See, sir, here this construction people, they have done like this. Construction ಮಾಡುವಾಗ they have done, they spoiled everything. Every time I clean it up, but no water matter. You can see many times I did, but every time there will be some problem.
ಜನಸಂಖ್ಯೆ, ಅದಕ್ಕೆ ಪ್ರತ್ಯೇಕ ಶೌಚಾಲಯಗಳು, ಆಮೇಲೆ ಕುಡಿಯುವ ನೀರಿನ ಒಂದು ಫೆಸಿಲಿಟಿ ಇನ್ನೂ ಬೇಕು.
ಎರಡು ಬಸ್ ಹಾಕ್ಬೇಕಂತ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಹಾಗೂ ಇಲ್ಲಿ ನಮ್ಮ ಕಾಲೇಜಿನಿಂದ ಹೋಗುತ್ತೆ ಮಾರ್ಕೆಟ್ಗೆ ಒಂದೇ ಟೈಮ್ 1:30 ಬಸ್, 1:10 ಬಸ್ ಬರ್ತಿದ್ದು, ಅದು ಬರ್ತಾ ಇಲ್ಲ. 1:10ಕ್ಕೆ ಬಂದ ಇರುವ ಬಸ್ ಬರ್ತಾ ಇಲ್ಲ. ಡೈರೆಕ್ಟ್ 2:30, 2 ಗಂಟೆ ಬಸ್ ಬರ್ತಾ ಇದೆ. ಆ ರೀತಿ ನಾವು ಮುಂದಕ್ಕೆ ಹೋಗ್ಬೇಕಿದ್ರೆ ಹೆಂಗೆ? ಮುಂದಿನ ಊರಿಗೆ ಹೋಗ್ಬೇಕಿದ್ರೆ ಬಸ್ ಮಿಸ್ ಆಗ್ತಿದ್ದಾವೆ. ಮೇನ್ ಇಲ್ಲಿ ಕುಸ್ನೂರ್ ಬಸ್ ಎರಡು ಅಥವಾ ಮೂರು ಇದ್ದಾವೆ. ಅಲ್ಲಿ ಇನ್ನೊಂದು ಎರಡು ಎಟ್ ಎ ಟೈಮ್ ಎರಡೆರಡು ಹಾಕ್ಬೇಕಂತ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ನಮಸ್ಕಾರ ಸರ್, ನನ್ನ ಹೆಸರು ಚೇತನ್, BSc fifth sem ಓದ್ತಿದ್ದೀನಿ ಸರ್. ಸರ್, ನಂತರ ಸರ್ಕಾರದಿಂದ ಅನ್ಕ ಬಾರ್ಗಿ ಹಿಡ್ಕೊಂಡು ಎಲ್ಲಾನು ಸವಲತ್ತು ಬರ್ತದೆ ಸರ್. ಬಟ್ ನಮಗೆ ಫಸ್ಟಿಗೆ ಕೇಳೋದು, ಬಾರ್ಗಿ ಹಿಡ್ಕೊಂಡು ಏನು ಸವಲತ್ತು ಬರುತ್ತೆ ಸರ್. ಊಟ ಇಲ್ಲಿ ಮೂರು ಹೊತ್ತು ಊಟ ಕೊಡ್ತಾರೆ, ಬಟ್ ಅಂಕಾರ ಕರೆಕ್ಟಾಗಿ ಅದ್ರೊಳಗೆ ಪೌಷ್ಟಿಕಾಂಶತೆ ಏನು ಇರಲ್ಲ ಸರ್. ಬಟ್ ಹೆಸರಿಗೆ ಮಾಡಿರ್ತಾರೆ ಅಷ್ಟೇ ಊಟ ಅನ್ನೋದು. ಮತ್ತೆ ಇನ್ನೊಂದು ಮೋಸ್ಟ್ ಇಂಪಾರ್ಟೆಂಟ್ ಏನ್ ಸರ್ ಗೊತ್ತ್ರಿ? ಹಾಸ್ಟೆಲ್ ಇದ್ದೋರ್ಕಿಂತ ಇಲ್ಲಾರ್ದವ್ರು ಜಾಸ್ತಿ ಇರೋ ಸರ್. ಅದ್ರೊಳಗೆ ನಮ್ಮ ಹಾಸ್ಟೆಲ್ ಇದ್ದ ಏನಂತಾರೆ, ಕರೆಕ್ಟ್ ಹೇಳ್ತೀನಿ ಸರ್. ಅಲ್ಲಿ ಹಾಸ್ಟೆಲ್ ಇದ್ದವರು ಐದು ನಂತರ 100% ಹೆಸರು ಇದ್ದವರು ಕೂಡ ಇಲ್ರಿ ಸರ್. ಅಲ್ಲಿ ಅದಕ್ಕಿಂತ ಜಾಸ್ತಿನೇ ಹೊರಗಿನವ್ರ ಸರ್. ಅಲ್ಲಿ ಕುಡಿಯೋ ತಿನ್ನ ಚಟ ಎಲ್ಲ ಮಾಡ್ತಾರೆ ಸರ್. ಅದನ್ನ ಕಣ್ ಹೋಗಿಸಿ ನಂತರ ನಮ್ಗೆ ಏನ್ ಸವಲತ್ತು ದೊರಕಬೇಕು ಅದನ್ನ ದೊರಕಿಸ್ಕೊಡ್ಬೇಕಂತ ತಮ್ಮಲ್ಲಿ ವಿನಂತಿ ಸರ್.
KRIDL ಅವ್ರು ಬಂದಿದ್ದಾರೆ.